ಹಾಯ್, ಇವತ್ತು ನಾನು ದೋಸೆ ಮತ್ತು ಇಡ್ಲಿಗೆ ಬೇಕಾಗಿರೋ ಒಂದು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು, ಅದಕ್ಕೆ ಏನೇನು ಪದಾರ್ಥ ಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕಾಯಿ ಚಟ್ನಿ ಮಾಡಲಿಕ್ಕೆ ಒಂದು ಬಟ್ಲು ದೊಡ್ಡ ಕಾಯಿ ಬಟ್ಲು ತುರಿ ಅಂತ ತೊಗೊಂಡಿದ್ದೀನಿ. ಅಂದರೆ ಒಂದು ಕಾಯಲ್ಲಿ ಅರ್ಧ ಬಟ್ಲು ಕಾಯಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿ ಅಂತ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣಸಿಕಾಯಿ, ಒಂದು ಕಾಲು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಆಮೇಲೆ ಒಂದು ಐದರಿಂದ ಆರು ನಿಂಬೆಹಣ್ಣಿನ ಹನಿ, ಇಷ್ಟು ಮಾತ್ರ ಸಾಕು.
ನಾನು ನಾನು ಅಡುಗೆ ಮಾಡೋದು.
ಈಗ ಕಾಯಿ ಚಟ್ನಿ ರುಬ್ಕೊಂಡು ರೆಡಿ ಆಗಿದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಲಿಂಬು ಹಾಕ್ಕೊಳ್ಬೇಕಷ್ಟೆ. ಆಗಲೇ ಮಿಕ್ಸಿ ಮಾಡುವಾಗ ಹಾಕಿರಲ್ಲ, ಒಂದು ಟೀ ಸ್ಪೂನಷ್ಟು ಲಿಂಬು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ಕಾಯಿ ಚಟ್ನಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಈ ಥರ ಚಟ್ನಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಬಾಣಲಿಗೆ ಹಾಕಿ ಚಟ ಚಟ ಅಂತ ಸಿಡಿಸ್ಬಿಟ್ಟು ಹಾಕಬೇಕು. ಇದಕ್ಕೆ ಎಣ್ಣೆ ಇಂಗು ಏನೂ ಬೇಕಿಲ್ಲ. ಇದು ದೋಸೆಗೆ ಚೆನ್ನಾಗಿರುತ್ತೆ. ಇಡ್ಲಿಗೆ ಬೇಕಂದರೆ ನಾವು ಹಿಂಗೆ ಹಾಕಿ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಸಿಡಿಸ್ಕೊಂಡು ಮಾಡ್ಬೋದು. Thank you.